ಹಾಗಾಗಿ ಒಳ್ಳೆ ಕೆಲಸಗಳಾಗ್ತಾ ಇದೆ. ನಾನೇನು ಒಂದೇ ಸಾರಿ ಏಕಕಾಲದಲ್ಲಿ ಇಪ್ಪತ್ನಾಲ್ಕು ಮೇಲ್ ಸೇತುವೆ, ಕೆಳ ಸೇತುವೆಗಳು ಎಲ್ಲವೂ ಕೂಡ ಕೆಲಸ ಪ್ರಾರಂಭ ಮಾಡಿದ್ದೇನೆ. ನಾನು ನಾನೇ ಉದ್ಘಾಟನೆ ಮಾಡಲ್ಲ, ಗದ್ದಿಗೌಡರನ್ನು ಕೂಡ ಕರ್ಕೊಂಡೋಗಿ ಆ ಕೆಲಸವನ್ನು ಕೂಡ ನಾವು ಉದ್ಘಾಟನೆ ಮಾಡಿಸ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಕರ್ನಾಟಕದಲ್ಲಿ ಸುಮಾರು ಹತ್ತು ವರ್ಷದಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿಗಳ ಕಾಮಗಾರಿಗಳು ನಡೀತಾ ಇದೆ. ಇದಾವುದು ನಮ್ದಲ್ಲ ಸ್ವಾಮಿ. ಹಿಂದೆ ಪುಣ್ಯಾತ್ಮರು ಯು ಪಿ ಎ ಗೌರ್ಮೆಂಟ್ನಲ್ಲಿ ಆದೇಶ ಮಾಡೋರು, ಒಳ್ಳೆ ಹೂನಾರ ಹಾಕ್ಸ್ಕೊಳ್ಳೋರು, ಒಯ್ತಾ ಇರೋರು. ಅವ್ರಿಗೆ ಏನಾಗಿದೆ ಇವತ್ತು ಅಂತಂದ್ರೆ, ಎಲ್ಲ ಒಂದ್ ಕಡೆ ಮನೆಕಾರ್ಯ ಏನ್ ಮಾಡ್ತಾವ್ರೆ ಅನ್ನೋದೇ ಗೊತ್ತಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಒಂದೊಂದ್ ಸಾರಿ ಸ್ವಲ್ಪ ಮುಜುಗರ ಆಯ್ತದೆ. ಹಾಗಿರೋದ್ರಿಂದ ಯಾವುದೇ ಒಂದು ಪ್ರಸ್ತುತ ನಾವು ಇವೆಲ್ಲ ಕೆಲಸಗಳನ್ನು ಮುಗಿಸೋದಕ್ಕೆ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ರಾಜ್ಯದಲ್ಲಿ ಹನ್ನೊಂದು ತಿಂಗಳಲ್ಲಿ ಇಪ್ಪತ್ತೈದು ಜಿಲ್ಲೆಗಳಿಗೆ ಹೋಗಿದ್ದೀನಿ. ನಿರಾಣಿ ಸಾಹೇಬ್ರೆ, ಹನುಮಂತು ಗುರುಗಳೇ, ನನಗೊಂಚೂರು ಕೇಳಿ ಗುರುಗಳೇ, ಹನ್ನೊಂದು ತಿಂಗಳಲ್ಲಿ ಇಪ್ಪತ್ತೈದು ಜಿಲ್ಲೆಗೆ ಬಂದಿದ್ದೀನಿ ನಾನು ನಿಮ್ಮ ನಿಮ್ಮ ರಾಜ್ಯಕ್ಕೆ. ಇಪ್ಪತ್ತೈದು ಜಿಲ್ಲೆಗಳಿಗೆ ಬಂದಿದ್ದೀನಿ. ಒಂದಲ್ಲ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ. ಇದು ನರೇಂದ್ರ ಮೋದಿ ಅವರು ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳಾಗಿವೆ. ಹಾಗಾಗಿ ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಏನು ನಮ್ಮ ಅಕ್ವಿಸೇಷನ್, ನಾನು ರಾಜ್ಯ ಸರ್ಕಾರವನ್ನು ಅಭಿನಂದಿಸ್ತೀನಿ. ಕೆಲವು ಕಡೆ ಐವತ್ತು ಪರ್ಸೆಂಟ್, ಕೆಲವು ಕಡೆ ಅದನ್ನ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅದನ್ನು ಕೂಡ ನಮಕ ಮಾಡಬೇಕಾದ ನನ್ನ ಆದ್ಯ ಕರ್ತವ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಏನು ಯಣಗೆರೆ ಸಿಂಧನೂರಿನ ಎಂಬತ್ನಾಲ್ಕು ಕಿಲೋಮೀಟರ್ ಪೂರ್ಣಗೊಂಡಿದೆ. ಇನ್ನು ಉಳಿದಿರ್ತಕ್ಕಂಥದ್ದನ್ನು ಕೂಡ ನಾವು ಪೂರ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬಾಗಲಕೋಟೆ ಕುರ್ಚಿದು ಸುಮಾರು ವರ್ಷದ ಯೋಜನೆ. ತಮ್ಮ ಭಾವನೆಗಳನ್ನು ಎಲ್ಲವನ್ನು ಕೂಡ ಪೂರೈಸ್ತೀವಿ. ಅದಲ್ಲದೆ ಹೊಸ ಹೊಸ ಲೈನ್ಗಳನ್ನು ಕೇಳಿದ್ದೀರಿ, ಅದರ ಅವಶ್ಯಕತೆ ಕೂಡ ಇದೆ. ಕೇವಲ ಬೆಂಗಳೂರು ನಗರ ಬೆಳೆದ್ರೆ ಮಾತ್ರ ದೊಡ್ಡದಲ್ಲ, ಬೆಂಗಳೂರು ನಗರಕ್ಕೆ ಸುಮಾರು ದೂರದಲ್ಲಿರ್ತಕ್ಕಂಥ ಬಾಗಲಕೋಟೆ ಕೂಡ ಬೆಳಿಬೇಕು, ಅಭಿವೃದ್ಧಿ ಆಗಬೇಕು. ಸರ್ಕಾರದ ಸವಲತ್ತುಗಳು ಸಾಮಾನ್ಯರಿಗೆ ತಲುಪತಕ್ಕಂಥದ್ದು ಕರ್ತವ್ಯ. ಆ ಕರ್ತವ್ಯವನ್ನು ನಿರ್ವಹಣೆ ಮಾಡುವ ಕೆಲಸವನ್ನು ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡೋದ್ರ ಮುಖೇನ ಏನಿವತ್ತು ಐದು ಕಡೆ ನಾವು ರಾಷ್ಟ್ರದ ಪ್ರಧಾನಮಂತ್ರಿಗಳು ಕರ್ನಾಟಕದ ಐದು ಕಡೆ ಇವತ್ತು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಕೇವಲ ಕೆಲವೇ ದಿನಗಳಲ್ಲಿ ಇನ್ನೂ ಹದಿಮೂರು ಕಡೆ ಈ ಭಾಗದಲ್ಲಿ ನಾವು ಹೊಸ ರೈಲ್ವೆ ಸ್ಟೇಷನ್ ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದಲ್ಲದೆ ಮೊದಲನೇ ಬಾರಿಗೆ ಸೋಮಣ್ಣ ರೈಲ್ವೆ ಮಂತ್ರಿ ಆದ್ಮೇಲೆ ಕನ್ನಡದಲ್ಲಿ ಎಕ್ಸಾಮಿನೇಷನ್ ಬರೀಬೇಕು ಅಂತ ಹೇಳಿ ಹನ್ನೆರಡು ಲಕ್ಷ ನಮ್ಮ ನೌಕರರಿದ್ರು. ಬಹುತೇಕರಿಗೆ ಕನ್ನಡ ಬರೆಯೋದಕ್ಕೆ ಅವಕಾಶ ಇರಲಿಲ್ಲ. ಐವತ್ತು ಅರವತ್ತು ವರ್ಷದ ಐವತ್ತು ಅರವತ್ತು ವರ್ಷದ ಹೋರಾಟ ಇತ್ತು. ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಹತ್ತಾರು ಬಾರಿ ನಾವೆಲ್ಲರೂ ಕೂಡ ಅವಾಗ ವಿನಂತಿ ಮಾಡಿದಾಗ ಅವರು ಕೇವಲ ಕನ್ನಡಕ್ಕೆ ಮಾತ್ರ ಆದ್ಯತೆ ಕೊಡಲಿಲ್ಲ. ಇನ್ನಿತರೆ ಹತ್ತು ಭಾಷೆಗಳನ್ನು ಒಳಗೊಂಡಂತೆ ಇತಿಹಾಸದಲ್ಲಿ ರೈಲ್ವೆ ಇಲಾಖೆಯಲ್ಲಿ ಒಂದು ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಹತ್ತು ಭಾಷೆಗಳನ್ನು ಕೂಡ ಕರ್ನಾಟಕದಲ್ಲಿ ರೈಲ್ವೆ ಇಲಾಖೆಯಲ್ಲಿ ಆಯಾ ರಾಜ್ಯಗಳ ಆಯಾ ಭಾಷೆಯಲ್ಲಿ ಬರೆದು ಪಾಸ್ ಅಂತ ಅಪಾಯಿಂಟ್ಮೆಂಟ್ ಕೊಡ್ಬೋದು ಅನ್ನೋದಕ್ಕೆ ಆದೇಶವನ್ನು ಮಾಡತಕ್ಕಂಥ ಕೀರ್ತಿಗೆ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಿಜೆಪಿ ಸರ್ಕಾರ ಒಂದು ದೊಡ್ಡ ಹೊಸ ಶಕ್ತಿಯನ್ನ ಪ್ರಾರಂಭ ಮಾಡಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದೇನೋ ಎಕ್ಸಾಮ್ ಮಾಡಿದ್ರೆ ಮಾನ್ಯ.